ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಇಟ್ಟದ್ದಾದರೆ ಶ್ರೀರಾಮನ ಮೇಲೆ ಒಂದೇ ವಿಶ್ವಾಸವನ್ನು, ಅವನೇ ಹೊಂದುವನು ನಿಶ್ಚಿತವಾಗಿ ಸಮಾಧಾನವನ್ನು. ನನ್ನ ಹಿಂದೆ ಇರುವುದು ಶ್ರೀರಾಮನ ವರದ ಹಸ್ತವು ಎಂದು ತಿಳಿದುಕೊಂಡಿರಬೇಕು ಮನಸ್ಸಿನಲ್ಲಿ ನಾವು, ಹಾಗೂ ಕಾಯ್ದುಕೊಳ್ಳಬೇಕು ವ್ಯವಹಾರವನ್ನು ಜಗತ್ತಿನಲ್ಲಿ ನಾವು. ದುಷ್ಟ ಬುದ್ಧಿಯು ದುಷ್ಟ ಬುದ್ಧಿಯ ಉತ್ಪತ್ತಿಯು ಇದಕ್ಕೆ ಕಾರಣ ದುರ್ಜನರ ಸಂಗತಿಯು. ಭಾವನೆಯಿಂದ ಹಿಡಿದುಕೊಳ್ಳಲು ಶ್ರೀ ರಘುಪತಿಯನ್ನು ದೂರಗೊಳಿಸುವನು ನಮ್ಮ ಎಲ್ಲ ಸಂಕಟಗಳನ್ನು. ಭೋಗಗಳಲ್ಲಿ ಆಗಬಾರದು ಭಗವಂತನ ವಿಸ್ಮರಣ, ಅದಕ್ಕಾಗಿಯೇ ಇರಬೇಕು ಯಾವಾಗಲೂ ಸಾವಧಾನ. ದೇಹವನ್ನು ಅರ್ಪಿಸಬೇಕು ಶ್ರೀರಾಮನ ಸೇವೆಯಲ್ಲಿ, ಆಸಕ್ತಿ ಇರಬಾರದು ಲವಲೇಶವು ಅದರಲ್ಲಿ. ವಿಶ್ವಾಸವಿಡಬೇಕು ಶ್ರೀರಾಮನ ಪಾದದಲ್ಲಿ, ಅದರಿಂದಲೇ ಉತ್ತಮವಾಗುವುದು ಅಲ್ಲವೂ ಜೀವನದಲ್ಲಿ. ಶ್ರೀರಾಮನೇ ತೆಗೆದುಕೊಂಡಿರುವನು ನಮ್ಮೆಲ್ಲ ಭಾರವನ್ನು, ವಿಶ್ವಾಸದಿಂದ ಸತ್ಯವೆಂದರಿಯಬೇಕು ಇದನ್ನು. ಶ್ರೀ ಸದ್ಗುರು ಆಜ್ಞಾ ಪ್ರಮಾಣ, ಇದೇ ಸಾಧನೆಗಳಲ್ಲಿ ಶ್ರೇಷ್ಠ ಸಾಧನ. ಯಾವ ಯಾವ ಪ್ರಸಂಗ ಬರುವುದೋ ಹೇಗೆ ಹೇಗೆ ಅದೆಲ್ಲದರಲ್ಲಿ ತಿಳಿಯಬೇಕು ರಘುಪತಿಯ ಸಾನ್ನಿಧ್ಯ ಹಾಗೆ ಹಾಗೆ. ಶರೀರವಿರುವುದು ಎರಡು ದಿವಸದ್ದು, ಇದನ್ನು ವ್ಯರ್ಥಗೊಳಿಸಿಕೊಳ್ಳಬಾರದು. ಶ್ರೀರಾಮಕೃಪೆ ಅವನಿಗೆ ಆಗುವುದು ನಿಶ್ಚಿತವಾಗಿ, ಯಾರು ನಾಮವನ್ನು ಇಟ್ಟುಕೊಂಡರೋ ಹೃದಯದಲ್ಲಿ ಸರಿಯಾಗಿ. ಮುಖದಲ್ಲಿ ಇರಬೇಕು ನಾಮ, ಹೃದಯದಲ್ಲಿ ಇರಬೇಕು ರಾಮ, ಅವನೇ ಹೊಂದುವನು ಆತ್ಮ ರಾಮ. ಗುರುಚರಣಗಳಲ್ಲಿ ಇಡಬೇಕು ವಿಶ್ವಾಸ, ಅದರಿಂದಲೇ ಪ್ರಾಪ್ತವಾಗುವುದು ನಿರ್ಭಯತೆ ವಿಶೇಷ. ಆಗುವುದೆಲ್ಲವೂ ಆಗುತ್ತಲೇ ಹೋಗುತ್ತದೆ, ಅಕಾರಣವಾಗಿ ಮನಸ್ಸು ದುಃಖ ಹೊಂದುತ್ತದೆ. ನನ್ನ ಸುಖ ದುಃಖಗಳು ಇರುವುದಿಲ್ಲ ಈ ಪ್ರಪಂಚದಲ್ಲಿ. ಈ ರೀತಿಯಾಗಿ ತಿಳಿದುಕೊಂಡಿರುವನು ಯಾವನು ತನ್ನ ಚಿತ್ತದಲ್ಲಿ, ಅವನ ಸಂಸಾರವು ಸುಖಮಯವಾಯಿತೆಂಬುದು ನಿಶ್ಚಿತ.
ಯಾರು ಕೊಟ್ಟಿರುವರೋ ಶ್ರೀರಾಮನ ಸಂಗತಿಯನ್ನು ಮನಸ್ಸಿನಲ್ಲಿ ಮಾಡಿಕೊಳ್ಳಬಾರದು ಅದಕ್ಕಾಗಿ ದುಃಖವನ್ನು. ಉದ್ವಿಗ್ನತೆಗೆ ಕಾರಣ ಸಾಧನೆಯ ವಿಸ್ಮರಣ. ಮುಖ್ಯವಾಗಿ ಮಾಡಲು ಶ್ರೀರಾಮ ಭಕ್ತಿ, ತಾನಾಗಿಯೇ ಕಳಚಿ ಬೀಳುವುದು ವಿಷಯದ ಆಸಕ್ತಿ. ಭಗವಂತನ ಮೇಲೆ ಇಡಬೇಕು ಪೂರ್ಣ ವಿಶ್ವಾಸವನ್ನು, ತಿಳಿಯಬೇಕು ಅವನು ಮಾಡಿದ್ದೆಲ್ಲದರಲ್ಲಿ ನಮ್ಮ ಹಿತವನ್ನು. ಪ್ರಾಪ್ತವಾದರೆ ಅಂತ ಕಾಲದಲ್ಲಿ ನನ್ನ ನಾಮ ಮಾಡುವೆನು ಅವನನ್ನು ನನ್ನ ಸಮ. ಇದೇ ಭಗವಂತನ ವಚನವೆಂದು ತಿಳಿದು ಮನಸ್ಸಿನಲ್ಲಿ ವಿಶ್ವಾಸವಿಡಬೇಕು ಸಂಪೂರ್ಣವಾಗಿ ಆ ಭಗವಂತನಲ್ಲಿ. ಆದ್ದರಿಂದ ಶ್ರೀರಾಮನ ಹೊರತಾಗಿ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲವೆಂದು ತಿಳಿಯಬೇಕು ಚಿತ್ತದಲ್ಲಿ. ದುಃಖ ನಿವಾರಣೆಗಾಗಿ ಉಪಾಯ ಹೇಳುತ್ತಾರೆ ಸಾಧು ಸಜ್ಜನರು. ಪ್ರಪಂಚದ ಆಸಕ್ತಿಯಲ್ಲಿ ಬೀಳಬಾರದೆನ್ನುತ್ತಾರೆ ಅವರು. ಆದ್ದರಿಂದ ಎಲ್ಲವನ್ನೂ ಮಾಡಬೇಕು, ಆದರೆ ಅಹಂಭಾವದಿಂದ ದೂರವಿರಬೇಕು. ಇದಕ್ಕಿರುವುದು ಒಂದೇ ಒಂದು ಸಾಧನ, ಅಖಂಡವಾಗಿ ಇಟ್ಟುಕೊಳ್ಳಬೇಕು ಶ್ರೀರಾಮನ ಅನುಸಂಧಾನ. ಪರಿಸ್ಥಿತಿ ನಿರ್ಮಾಣವಾಯಿತೇನೋ ನಿಜ, ಕಾಲಾಂತರದಲ್ಲಿ ವಿಲಯವಾಗುವುದು ಸಹಜ. ಆದ್ದರಿಂದ ಹೊಂದಬಾರದು ಯಾವುದೇ ವಿಷಯದ ಸುಖ ದುಃಖವನ್ನು. ಎಲ್ಲದರಲ್ಲಿಯೂ ನೋಡಬೇಕು ಶ್ರೀರಾಮನೊಬ್ಬನನ್ನು. ವಾಣಿಯ ಮೌನ, ಹೃದಯದಲ್ಲಿ ಶ್ರೀರಾಮ ಪ್ರೇಮ, ಅಖಂಡವಾಗಿ ಅನುಸಂಧಾನ, ಬೇರೆ ಸಾಧನೆ ಇಲ್ಲ ಇದಕ್ಕೆ ಸಮ. ಇದನ್ನೇ ತಿಳಿದುಕೊಳ್ಳಿರಿ ನನ್ನ ಪ್ರಮಾಣ. ಇಟ್ಟದ್ದಾದರೆ ಶ್ರೀರಾಮನ ಮೇಲೊಂದೇ ವಿಶ್ವಾಸವನ್ನು, ಅವನೇ ಹೊಂದುವನು ನಿಶ್ಚಿತವಾಗಿ ಸಮಾಧಾನವನ್ನು. ಆದ್ದರಿಂದ ಚಿತ್ತದಲ್ಲಿ ಇಟ್ಟುಕೊಳ್ಳಬೇಕು ಶ್ರೀರಾಮನ ಮೇಲೆ ವಿಶ್ವಾಸ, ಅದರಂತೆ ತಿರುವು ಕೊಡಬೇಕು ವ್ಯವಹಾರಕ್ಕೂ ವಿಶೇಷ. ಸಾಧನೆ ಇರಬೇಕು ಎಂತಹುದು, ಸಾಧ್ಯದವರೆಗೆ ಮುಟ್ಟಿಸುವಂತಹುದು. ಶ್ರೀರಾಮನನ್ನು ನಮ್ಮವನೆಂದರೆ ಆಗ ಸಾಧನೆಗಳಲ್ಲಿಯೇ ಶ್ರೇಷ್ಠ ಸಾಧನೆ ಪ್ರಾಪ್ತವಾಯಿತಾಗ. ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಆಚರಣೆಯನ್ನು, ಪವಿತ್ರಗೊಳಿಸಿಕೊಳ್ಳಬೇಕು ಮನಸ್ಸನ್ನು. ಹಾಗೂ ನಾಮಸ್ಮರಣೆ ಇರುವುದೋ ಯಾರ ಮುಖದಲ್ಲಿ, ಶ್ರೀರಾಮ ಕೃಪೆಯಿಂದ ಅವನೇ ಸುಖಿ ಈ ಜಗದಲ್ಲಿ.
ದೇವರು, ಗುರು, ಸಾಧನೆ ಇವು ಇರಬೇಕು ಒಂದೊಂದೇ. ಈ ರೀತಿಯಾದ ವಿಶ್ವಾಸವೆಂಬುದೇ ಭಗವತ್ ಕೃಪೆಗೆ ಕಾರಣವಾಗುತ್ತದೆ. ಮನಸಹಿತ ದೇಹವನ್ನು ಮಾಡಿದೆನೋ ಯಾವಾಗ ಅರ್ಪಣ, ಅಂದ ಮೇಲೆ ಮರಣದ ಭಯಕ್ಕೆ ಇಲ್ಲ ಕಾರಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.